ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಹೆಂಗಸರಿಗೆ ಸ್ತನ್ಯ ಪ್ರಾಪ್ತಿ, ಹಸುಗಳಿಗೆ ಹಾಲು ಕಟ್ಟುವುದು ನಿಲ್ಲುವುದು ಎಂಬ ಫಲವನ್ನು ಕೊಡುವ ಎಪ್ಪತ್ತ ಮೂರನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ಸ್ತನಗಳಲ್ಲಿ ಅಮೃತವಿದೆ, ಅದನ್ನು ಕುಡಿದ ಗಣಪತಿ ಕುಮಾರಸ್ವಾಮಿಯರು ಇನ್ನೂ ಆ ಕಾರಣದಿಂದಾಗಿಯೇ ಬಾಲಕರಾಗಿಯೇ ಉಳಿದಿದ್ದಾರೆ ಎಂಬ ಸುಂದರವಾದ ಸಂದೇಹವನ್ನು ಆಚಾರ್ಯರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಶ್ಲೋಕವನ್ನು ಒಮ್ಮೆ ಕೇಳೋಣ.
ಅಮೂ ತೇ ವಕ್ಷೋಜೌ ಅಮೃತರಸಮಾಣಿಕ್ಯಕುತುಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂ ಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರದವದನಾ ಕ್ರೌಂಚದಲನೌ.
ಹೇ ಹಿಮವಂತನ ವಂಶ ಪತಾಕೆಯೇ, ನಿನ್ನೆರಡು ಸ್ತನಗಳು ಅಮೃತ ತುಂಬಿದ ಮಾಣಿಕ್ಯದ ಕೊಡಗಳು ಎಂಬುದರಲ್ಲಿ ನಮಗೆ ಸಂದೇಹವಿಲ್ಲ. ಕಾರಣ, ಆ ಮೊಲೆಗಳ ಹಾಲು ಕುಡಿದ ಕುಮಾರಸ್ವಾಮಿ ವಿನಾಯಕರಿಬ್ಬರೂ ಸ್ತ್ರೀ ಸಂಘದ ಸುಖವನ್ನೇ ಅರಿಯದವರಾಗಿ ಈಗಲೂ ಕುಮಾರರಾಗಿಯೇ ಇದ್ದಾರೆ. ಈ ಶ್ಲೋಕವನ್ನು ಜಪ ಮಾಡಿ ಅದರ ಸಾಧನೆಯ ಫಲವನ್ನು ಅಪೇಕ್ಷಿಸುವವರು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಆಗ ಜಪದ ಸಮಯದಲ್ಲಿ ಅರ್ಥಾನುಸಂಧಾನದೊಂದಿಗೆ ಭಾವಾನುಸಂಧಾನವನ್ನು ಮಾಡಿಕೊಂಡು ಹೆಚ್ಚು ಪರಿಣಾಮಕಾರಿಯಾಗಿ ಶ್ಲೋಕವನ್ನು ಜಪಿಸಬಹುದು. ಈ ಕಾರಣದಿಂದಾಗಿ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ದಯವಿಟ್ಟು ಅದನ್ನು ತಮ್ಮ ಜಪಕ್ಕೆ ಮುನ್ನ ಹತ್ತಾರು ಬಾರಿ ಕೇಳಿ ಆ ಮೂಲಕ ಅರ್ಥಾನುಸಂಧಾನದೊಂದಿಗೆ ಜಪವನ್ನು ಆರಂಭಿಸಬಹುದು. ಇನ್ನು ಇಲ್ಲಿ ನೀಡಿರುವ ಯಂತ್ರ ಅತ್ಯಂತ ಸರಳವಾಗಿದೆ. ಚೌಕಾಕಾರವಾಗಿದ್ದು ಅದರ ಕೇಂದ್ರ ಭಾಗದಲ್ಲಿ ಹಾಮ್ ಎಂಬ ಬೀಜಾಕ್ಷರವನ್ನು ಕೊಡಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಜಪದ ಅವಧಿ ಏಳು ದಿನಗಳು ಹಾಗೂ ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆ ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಜಪದ ಪೂಜೆಯ ಅವಧಿ ಏಳು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಪಠಿಸಬೇಕು. ಈ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಹಾಗೂ ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳನ್ನು ಪ್ರತ್ಯೇಕವಾಗಿ ಪೂಜಾವಿಧಿ ಎಂಬ ವಿಡಿಯೋ ಒಂದರಲ್ಲಿ ನೀಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಪೂಜೆಯ ಅವಧಿ ಏಳು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಹಸುವಿನ ಹಾಲು ಮತ್ತು ಜೇನುತುಪ್ಪವನ್ನು ಬಳಸಿ ಫಲಾಪೇಕ್ಷಿತರು ತದನಂತರದಲ್ಲಿ ಪೂಜೆಯ ನಂತರದಲ್ಲಿ ಈ ನೈವೇದ್ಯ ಮಾಡಿದ ಹಸುವಿನ ಹಾಲು ಹಾಗೂ ಜೇನುತುಪ್ಪವನ್ನು ಸೇವಿಸಬೇಕು. ತಂತ್ರಶಾಸ್ತ್ರದಲ್ಲಿ ಹಾಗೂ ಹಿರಿಯ ಸಾಧಕರು ಇದಕ್ಕೆ ಫಲವಾಗಿ ಮೊಲೆ ಹಾಲಿಲ್ಲದ ಸ್ತ್ರೀಯರಿಗೆ ಹಾಲಿನ ಸಮೃದ್ಧಿಯುಂಟಾಗುವುದು, ಆ ಮೂಲಕ ಅವರ ಕಂದನಿಗೆ ಪೋಷಣೆ ದೊರೆಯುವುದು. ಅದೇ ಅದೇ ರೀತಿಯಲ್ಲಿ ಮನೆಯಲ್ಲಿರುವ ಹಸು ಹಾಲು ಕೊಡದೇ ಇದ್ದರೆ ಆ ಹಸುವಿಗೂ ಕೂಡ ಈ ಶ್ಲೋಕ ಜಪ ಮಾಡುವುದರಿಂದ ಹಾಗೂ ಅದರ ನೈವೇದ್ಯವನ್ನು ತಿನ್ನಿಸುವುದರಿಂದ ಅದ ಆ ಹಸುವಿನಲ್ಲಿಯೂ ಕೂಡ ಕ್ಷೀರೋತ್ಪತ್ತಿಯಾಗುವುದು ಎಂದು ಹೇಳಿದ್ದಾರೆ. ಫಲಾಪೇಕ್ಷಿತರಿಗೆಂದೇ ಪ್ರತ್ಯೇಕವಾದ ಸಲಹೆ ಸೂಚನೆಗಳನ್ನು ಒಳಗೊಂಡ ವಿಡಿಯೋವೊಂದನ್ನು ಮಾಡಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಮುಂದುವರಿಯಬಹುದು. ಖಂಡಿತವಾಗಿಯೂ ಶ್ರದ್ಧೆ ನಂಬಿಕೆಗಳಿಂದ ಪ್ರಯತ್ನಿಸಿದರೆ ನಿಮ್ಮ ಸಮಸ್ಯೆ ಪರಿಹಾರವಾಗಿ ನಿಮಗೆ ಅತ್ಯವಶ್ಯಕವಾಗಿರುವಂಥ, ವಿಶೇಷವಾಗಿ ಮಗುವಿನ ಪೋಷಣೆಗೆ ಅತ್ಯವಶ್ಯಕವಾಗಿರುವ ಮೊಲೆ ಹಾಲಿನ ಸಮೃದ್ಧಿಯು ಉಂಟಾಗುವುದು. ಹಾಗೆ ಕುಟುಂಬ ಪೋಷಣೆಗೂ ಅವಶ್ಯಕವಾಗಿರುವಂತಹ ಹಸುವಿನಲ್ಲಿ ಬಂಜೆ ಹಸುವೇ ಆಗಿದ್ದರೂ ಅದರಲ್ಲಿ ಕ್ಷೀರೋತ್ಪತ್ತಿಯಾಗುವುದು ಎಂದು ಹಿರಿಯರು ಹೇಳುತ್ತಾರೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.